ನಮಸ್ತೆ ಫ್ರೆಂಡ್ಸ್, ನಾನು ನನ್ನ ಹಿಂದಿನ ವಿಡಿಯೋಗಳಲ್ಲಿ ಕರ್ನಾಟಕ ರಾಜ್ಯವನ್ನು ಹೊರತುಪಡಿಸಿ ಬೇರೆ ಬೇರೆ ರಾಜ್ಯಗಳಲ್ಲಿರುವಂತಹ ವಿಶೇಷ ಮಹಿಮೆಗಳುಳ್ಳ ದೇವಾಲಯಗಳ ಬಗ್ಗೆ ಮಾಹಿತಿಗಳನ್ನು ನೀಡಿದ್ದೇನೆ, ಕರ್ನಾಟಕದ ಹಾಸನಾಂಬ ದೇವಾಲಯವನ್ನು ಹೊರತುಪಡಿಸಿ. ಆದರೆ ಕರ್ನಾಟಕದಲ್ಲೇ ಇರುವಂತಹ ಇನ್ನೊಂದು ವಿಶೇಷ ಮಹಿಮೆಯ ದೇವಾಲಯವನ್ನು ನಾನು ಹೇಳಲೇಬೇಕು. ಹಾಗಾದರೆ ಕರ್ನಾಟಕದಲ್ಲಿರುವ ಈ ದೇವಾಲಯ ಯಾವುದು, ಈ ದೇವಸ್ಥಾನದ ಮಹಿಮೆ ಏನು, ಈ ದೇವಸ್ಥಾನದ ಇತಿಹಾಸವೇನು ಮತ್ತು ಇಲ್ಲಿ ನಡೆಯುವಂತಹ ಒಣ ಮೆಣಸಿನಕಾಯಿ ಯಾಗದ ಮಹಿಮೆ ಏನು ಎಂದು ಮುಂತಾದ ಮಾಹಿತಿಗಳನ್ನು ತಿಳಿಯೋಣ ಬನ್ನಿ. ಹೌದು, ಈ ದೇವಸ್ಥಾನದ ಹೆಸರು ಶ್ರೀ ಪ್ರತ್ಯಂಗಿರಾದೇವಿ ದೇವಸ್ಥಾನ. ಇದು ಕರ್ನಾಟಕ ರಾಜ್ಯದ ಶಿವಮೊಗ್ಗ ಜಿಲ್ಲೆಯಲ್ಲಿನ ವಿಮಾನ ನಿಲ್ದಾಣದ ಮುಂಭಾಗದಲ್ಲೇ ಇದೆ. ಈ ದೇವಸ್ಥಾನವನ್ನು ಹಿಡನ್ temple ಅಂತಲೇ ಹೇಳಬಹುದು, ಏಕೆಂದರೆ ಹಲವಾರು ಜನರಿಗೆ ಈ ದೇವಸ್ಥಾನದ ಬಗ್ಗೆ ಗೊತ್ತೇ ಇಲ್ಲ. ಸನಾತನ ಧರ್ಮದಲ್ಲಿ ರಾಮಾಯಣ ಮತ್ತು ಮಹಾಭಾರತ ಎನ್ನುವ ಎರಡು ಮಹಾಕಾವ್ಯಗಳಿವೆ. ಹಾಗೆಯೇ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದ ಎನ್ನುವ ನಾಲ್ಕು ವೇದಗಳಿವೆ. ಈ ನಾಲ್ಕನೇ ವೇದವಾದ ಅಥರ್ವಣ ವೇದದಲ್ಲಿ ತಾಯಿ ಪ್ರತ್ಯಂಗಿರಾ ದೇವಿಯ ಉಲ್ಲೇಖವಿದೆ. ಅಥರ್ವಣ ವೇದದಲ್ಲಿ ಪ್ರತ್ಯಂಗಿರಾ ದೇವಿಯನ್ನು ಘೋರ ಉಗ್ರ ದೇವತೆಯನ್ನಾಗಿ ಚಿತ್ರಿಸಲಾಗಿದೆ. ಪ್ರತ್ಯಂಗಿರಾ ದೇವಿಯ ದೇವಸ್ಥಾನಗಳನ್ನು ನಾವು ಬೇರೆ ಬೇರೆ ರಾಜ್ಯಗಳಲ್ಲಿ ನೋಡಬಹುದು. ಆದರೆ ಶಿವಮೊಗ್ಗದಲ್ಲಿರುವ ಈ ದೇವಾಲಯವು ತುಂಬಾನೇ ವಿಶೇಷ. ಧಗಧಗ ಜ್ವಲಿಸುವ ಸಹಸ್ರ ಸಿಂಹ ಮುಖವನ್ನು, ಕೈಯಲ್ಲಿ ಭಯಾನಕ ಆಯುಧಗಳನ್ನು ಹೊಂದಿರುವ ಸಾಕ್ಷಾತ್ ಶಕ್ತಿಮಾತೆಯೇ ನೆಲೆಸಿರುವ ಸ್ಥಳವೆಂದರೆ ಅದುವೇ ಶಿವಮೊಗ್ಗದ ವಿಮಾನ ನಿಲ್ದಾಣದ ಮುಂಭಾಗದಲ್ಲಿರುವ ಈ ಪ್ರತ್ಯಂಗಿರಾದೇವಿ ದೇವಸ್ಥಾನ. ಇಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡುವಂತಹ ಶ್ರೀ ಸುಪ್ರೀತ್ ಗುರೂಜಿಯವರು ತಮ್ಮ ಹದಿನಾರನೇ ವಯಸ್ಸಿನಲ್ಲಿರುವಾಗ ಆದಿಪರಾಶಕ್ತಿಯು ಕನಸಿನಲ್ಲಿ ಕಾಣಿಸಿಕೊಂಡು ಈ ದೇವಾಲಯವನ್ನು ನಿರ್ಮಿಸಲು ಆದೇಶಿಸುತ್ತಾಳೆ. ದೇವಿಯ ಆಜ್ಞೆಯ ಮೇರೆಗೆ ಶ್ರೀ ಪ್ರತ್ಯಂಗಿರಾದೇವಿ ದೇವಾಲಯವನ್ನು ಶ್ರೀಚಕ್ರ ಸಮೇತವಾಗಿ ಶಿವಮೊಗ್ಗದಲ್ಲಿ ಸ್ಥಾಪಿಸಿದ್ದಾರೆ ಎಂದು ಹೇಳಲಾಗುತ್ತದೆ. ಈ ದೇವಸ್ಥಾನದ ವಿಶೇಷತೆ ಎಂದರೆ ಇಲ್ಲಿ ನಡೆಯುವಂತಹ ಒಣಮೆಣಸಿನಕಾಯಿ ಯಾಗ. ಹಾಗಾದರೆ ಈ ಯಾಗದ ಮಹತ್ವವೇನು ಎಂದು ತಿಳಿದುಕೊಳ್ಳೋಣ ಬನ್ನಿ. ಸಾಮಾನ್ಯವಾಗಿ ನಾವು ಒಂದು ಒಣಮೆಣಸಿನಕಾಯಿಯನ್ನು ಬೆಂಕಿಯಲ್ಲಿ ಸುಟ್ಟರೂ ಆ ಸ್ಥಳದಲ್ಲಿ ನಮಗೆ ಮೆಣಸಿನಕಾಯಿಯ ವಾಸನೆಗೆ ನಿಲ್ಲಲಾಗುವುದಿಲ್ಲ. ಆದರೆ ಈ ದೇವಸ್ಥಾನದಲ್ಲಿ ನಡೆಯುವ ಅಚ್ಚರಿ ಎಂದರೆ ಈ ಸ್ಥಳದಲ್ಲಿ ಎಷ್ಟೇ ದೊಡ್ಡ ಮೆಣಸಿನಕಾಯಿ ಯಾಗ ಮಾಡಿದರೂ ಕಿಂಚಿತ್ತೂ ಮೆಣಸಿನಕಾಯಿಯ ಹೊಗೆಯಾಗಲಿ ಘಾಟಾಗಲಿ ಬರುವುದಿಲ್ಲ. ಇದುವೇ ಇಲ್ಲಿನ ಒಂದು ವಿಶೇಷತೆಯಾಗಿದೆ. ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಲ್ಲಿ ಮೆಣಸಿನಕಾಯಿ ಯಾಗವಲ್ಲದೆ ತಡೆ ಒಡೆಯುವ ಪದ್ಧತಿ ನಡೆಯುತ್ತದೆ. ಮಾಟ ಮಂತ್ರ, ದೃಷ್ಟಿದೋಷ, ವಾಮಾಚಾರ, ಪ್ರೇತಾತ್ಮ ಬಾಧೆಯಂತಹ ಸಮಸ್ಯೆಗಳಿಗೆ ತಡೆಯೊಡೆಯಲಾಗುತ್ತದೆ. ಹಾಗೂ ಶತ್ರುಕಾಟ, ವಾಮಾಚಾರ ಇಂತಹ ನಕಾರಾತ್ಮಕ ಕಾರ್ಯಗಳಿಂದುಂಟಾದ ಸಮಸ್ಯೆಗಳಿರುವವರು, ಅನಾರೋಗ್ಯವನ್ನು ಎದುರಿಸುತ್ತಿರುವವರು ಸ್ವತಃ ಈ ದೇವಾಲಯಕ್ಕೆ ಬಂದು ಐದು ಭಾನುವಾರ ಅಥವಾ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನ ಖಾರವಾದ ಕೆಂಪು ಒಣಮೆಣಸಿನಕಾಯಿಯನ್ನು ರುಬ್ಬಿ ಆದಿಶಕ್ತಿಗೆ ಹಚ್ಚುವುದರಿಂದ ಬಲಿಷ್ಠವಾದ ಸಮಸ್ಯೆಗಳೂ ಪರಿಹಾರವಾಗುತ್ತದೆ ಎಂದು ನಂಬಿಕೆ.
ಇನ್ನು ಯಾವುದೇ ತಪ್ಪನ್ನು ಮಾಡದೆಯೇ ಶಿಕ್ಷೆಯನ್ನು ಅನುಭವಿಸುತ್ತಿರುವವರು, ಕೋರ್ಟು ಕಚೇರಿ ಎಂದು ಅಲೆದಾಡುತ್ತಿರುವವರು ಅಥವಾ ಇದೇ ರೀತಿಯಾದ ಇನ್ಯಾವುದೇ ಸಮಸ್ಯೆಯಲ್ಲಿ ಸಿಲುಕಿರುವವರು ಹೆಣ್ಣಾದರೆ ಹೆಣ್ಣುಗೊಂಬೆಯನ್ನು, ಗಂಡಾದರೆ ಗಂಡುಗೊಂಬೆಯನ್ನು ತಂದು ದೇವಾಲಯದಲ್ಲಿರುವ ಮರಕ್ಕೆ ತಲೆಕೆಳಗಾಗಿ ಕೂಡುವುದರಿಂದ ಎಂತಹುದೇ ಸಮಸ್ಯೆ ಇದ್ದರೂ ಪರಿಹಾರವಾಗುತ್ತದೆ ಎನ್ನುವುದು ಭಕ್ತರ ನಂಬಿಕೆ. ಪ್ರತಿ ಭಾನುವಾರ, ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನಗಳಲ್ಲಿ ಶ್ರೀ ಸುಪ್ರೀತ್ ಗುರೂಜಿಯವರನ್ನು ಭೇಟಿ ಮಾಡಬಹುದು ಮತ್ತು ಅನ್ನದಾಸೋಹವನ್ನು ಸ್ವೀಕರಿಸಬಹುದು. ಇಂತಹ ವಿಶೇಷ ಶಕ್ತಿ ಇರುವ ಪ್ರತ್ಯಂಗಿರಾ ದೇವಿಯನ್ನು ದರ್ಶಿಸಿ ನಮ್ಮ ಕಷ್ಟಗಳಿಗೂ ಪರಿಹಾರವನ್ನು ಕಂಡುಕೊಳ್ಳೋಣ. ನಮ್ಮದೇ ಕರ್ನಾಟಕ ರಾಜ್ಯದಲ್ಲಿರುವ ಈ ಹಿಡನ್ temple ಬಗೆಗಿನ ಮಾಹಿತಿಯು ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇನ್ನೂ ಇಂತಹ ಹಲವಾರು ದೇವಸ್ಥಾನಗಳು ಹಾಗೂ ಹಿಂದೂ ಧರ್ಮದ ಸಂಪ್ರದಾಯಗಳ ಬಗ್ಗೆ ತಿಳಿದುಕೊಳ್ಳಲು ನನ್ನ ಚಾನೆಲನ್ನು subscribe ಮಾಡಿ. ಎಲ್ಲರಿಗೂ ಧನ್ಯವಾದಗಳು.